ಲಕ್ಷಾಂತರ ಸಂಖ್ಯೆಯಲ್ಲಿ ಮೈಸೂರಿಗೆ ಬರುತ್ತಿರುವಂತಹ ಜನರನ್ನ ನಿಯಂತ್ರಣ ಮಾಡಲಿಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಪೊಲೀಸರು ಕೂಡ ಪಾತ್ರ ವಹಿಸ್ತಾ ಇದ್ದಾರೆ.
ಪೊಲೀಸ್ ಅವ್ರು ಇಲ್ಲ ಅಂದ್ರೆ ದಸರಾ ಆಗೋದೇ ಇಲ್ಲ. ಯಾಕಂತಂದ್ರೆ ಜ ಬಂದ್ ಜನಗಳನ್ನೆಲ್ಲ ಕಂಟ್ರೋಲ್ ಮಾಡ್ಬೇಕಲ್ಲ ಪೊಲೀಸ್ ಅವರು. ಫಸ್ಟ್ ಆಫ್ ಆಲ್ ದಸರಾದಲ್ಲಿ ಪೊಲೀಸ್ ಅವರೇ ಮುಖ್ಯ.
ಮೈಸೂರು ದಸರಾ ನಾಡಹಬ್ಬ ಅಂದಮೇಲೆ ಎಲ್ಲ ಹೊರಗಡೆ ಜನ ಬಂದಿರ್ತಾರೆ. ಅವ್ರುಗಳ್ನ ರಕ್ಷಣೆ ಮಾಡೋದಕ್ಕೆ ಪೊಲೀಸ್ ಅವರೆಲ್ಲರೂ ಬೇಕೇ ಬೇಕು. ಅವ್ರ ಪ್ರಮುಖ ಪಾತ್ರ ಇಲ್ಲಿ ಮೇನ್ ಅವ್ರದ್ದೇ.
ಪೊಲೀಸ್ನವ್ರು ಇದ್ರೇ ಇಲ್ಲೆಲ್ಲ ವ್ಯವಸ್ಥೆ ಎಲ್ಲ ನೋಡ್ಕೊಳಕ್ಕಾಗೋದು. ಪೊಲೀಸ್ನವ್ರು ಇಲ್ಲ ಅಂದ್ರೆ ವ್ಯವಸ್ಥೆ ನೋಡ್ಕೊಳಕ್ಕಾಗಲ್ಲ.
ಒಂದು ನಾಲ್ಕೂವರೆ ಐದು ಸಾವಿರ ಬಂದಿದ್ದಾರೆ ಜ ಪೊಲೀಸವರು. ಆ ಸಿಬ್ಬಂದಿಗೆ ಫುಲ್ ಎಲ್ಲ ಹೆಲ್ತಿ ಫುಡ್ ಮಾಡ್ಕೊಂಡು ಅವ್ರಿಗೆ ತಿಂಡಿ, ಇಡ್ಲಿ, ಚಟ್ನಿ, ಸಾಂಬಾರು, ವಡೆ ಎಲ್ಲ ಇರುತ್ತೆ. ಅವ್ರಿಗೂ ಸೇಮ್ ಎಲ್ಲ ಥರ ಮೆನು ಪ್ಯಾಕ್ ಮಾಡಿ ಕಳಿಸ್ತೀವಿ ಅವ್ರು ಇರೋ ಜಾಗಕ್ಕೆ.
ಸಾರ್ವಜನಿಕರಿಗಾಗಿ ದುಡಿತಾ ಇರುವಂತಹ ಪೊಲೀಸರೇನಿದ್ದಾರೆ, ತಮ್ಮ ಇಡೀ ಕುಟುಂಬವನ್ನ ತೊರೆದು ಮೈಸೂರು ದಸರಾ ಯಶಸ್ವಿಗೆ ಬಹಳ ಪ್ರಮುಖವಾದಂತಹ ಪಾತ್ರ ವಹಿಸಿರುವಂತಹ ಪೊಲೀಸರಿಗೆ
Thank you Karnataka police.
ಧನ್ಯವಾದಗಳು ಕರ್ನಾಟಕ ಪೊಲೀಸ್ನವರಿಗೆ.